ಯಾಕಂದ್ರೆ ನಮ್ಮ ಮಕ್ಕಳು ಇಲ್ಲೇ ಓದೋದು, ಬಡ ಜನರಿದ್ದಾರೆ. ಯಾಕಂದ್ರೆ ಮಕ್ಕಳು ಬಿಟ್ಟು ಕೆಲ್ಸಕ್ಕೆ ಹೋಗೋ ಜನ ಭಾಳ ಜನ ಇದ್ದಾರೆ.
ಯಾವತ್ತಿಗೂ ಶಾಲೆ ತೆಗೆಯೋದು ಆಲೋಚನೆ ಮಾಡಿರೋದು ಕಮಿಟಿಯವರು ತಪ್ಪು. ಮುಸ್ಲಿಂ ಬಾಂಧವರಂದರೆ ಅಷ್ಟು ಕೀಳುವಾಗಿ ನೋಡ್ತಾರೆ ಅವರು. ಕೀಳುವಾಗಿ ನೋಡೋದು ತೆಗಿಬೇಕು. ಎಲ್ಲರೂ ಒಂದೇ, ಕನ್ನಡ ಅಂದರೆ ಒಂದೇ, ಹಿಂದೂ ಮುಸ್ಲಿಂ ಸಮುದಾಯ ಅಂದರೆ ಒಂದೇ, ಎಲ್ಲ ಥರದ ಸಮುದಾಯರು ಒಂದೇ. ಎಲ್ಲರಿಗೂ ಪರಿಶೀಲನೆ ಮಾಡಿ ಎಲ್ಲ ಥರದ್ದು ಸವಲತ್ತು ಮಾಡಿ ಆಮೇಲೆ ಶಾಲೆ ತೆಗೆಯೋದು ವಿಚಾರಣೆ ಮಾಡಬೇಕು.
ಶಿಥಿಲಾವಸ್ಥೆಯ ನೆಪವೊಡ್ಡಿ ಇದೆ, ಶಿಥಿಲಾವಸ್ಥೆ ಇದೆ, ಇಲ್ಲ ಅನ್ನಂಗಿಲ್ಲ. ಶಿಥಿಲಾವಸ್ಥೆಯ ನೆಪವೊಡ್ಡಿ ಈ ಕಸ್ತೂರ್ಬಾ ಉರ್ದು ಶಾಲೆಯನ್ನು ಅಂಜುಮನ್ ಸಂಸ್ಥೆಯ ಜಾಗದಲ್ಲಿ ಸುಮಾರು 10 ವರ್ಷದಿಂದ ನಡೆಯುವಂಥ ಶಾಲೆಯನ್ನು ಸ್ಥಳಾಂತರಿಸಲು ವಿನಂತಿ ಮಾಡಿದ್ದಾರೆ. ಒಂದು ವಾರದ ಟೈಮ್ ಇಟ್ಟು ಖಾಲಿ ಮಾಡ್ರಿ ಅಂತೇಳಿ ಈ ಕಸ್ತೂರ್ಬಾ ಶಾಲೆಯವರಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹೇಳ್ತಾರೆ. ಅಂದರೆ ಈ ಮಕ್ಕಳನ್ನ ನಡು ಬೀದಿಯಲ್ಲಿ ನಿಂದಿರ್ಸ್ಬೇಕಾ? ಈ ಒಂದು ಮಕ್ಕಳ ವಿದ್ಯಾಭ್ಯಾಸ ಇವತ್ತು ಶಾಲೆಯಲ್ಲಿ ಬಿಟ್ಟ ವಿದ್ಯಾರ್ಥಿಗಳಿಗೆ ಶಾಲೆಗೆ ಸೇರಿಸಿ ಅಂತೇಳಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಹಾಳು ಮಾಡ್ತಿರುವಾಗ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ನೀವು ನಡು ಬೀದಿಯಲ್ಲಿ ನಿಂದಿರಿಸಿ ಅವರ ವಿದ್ಯಾಭ್ಯಾಸವನ್ನು ಹಾಳು ಮಾಡಲು ಪ್ರಯತ್ನ ಮಾಡ್ತಾ ಇದ್ದೀರಲ್ಲ, ಇದು ಯಾವ ನೀತಿ ಸ್ವಾಮಿ? ಯಾವ ಶಿಕ್ಷಣ ನೀತಿಯಲ್ಲಿದೆ ಇದು? ಯಾವ ಶಿಕ್ಷಣ ವ್ಯವಸ್ಥೆಯಲ್ಲಿದೆ?
ಇವತ್ತು ಹೊಸಪೇಟೆಯ ಕಸ್ತೂರಿಬಾ ಸರ್ಕಾರಿ ಉರ್ದು ಸರ್ಕಾರಿ ಶಾಲೆ ಹತ್ರ ಇದ್ದೀವಿ. ಇವತ್ತು ಒಂದು ದೊಡ್ಡ ಸಮಸ್ಯೆನೇ ಅಂತ ಹೇಳ್ಬೋದು. ಮುಸ್ಲಿಮ್ಸ್ ಕಮ್ಯುನಿಟಿ ಆದಂಥ ಅಂಜುಮನ್ ಸಂಸ್ಥೆಯಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಶಿಕ್ಷಣ ಇಲಾಖೆಗೆ ಒಂದು ಪತ್ರ ಬರೆದಿರೋದು. ಪತ್ರದಲ್ಲಿ ಏನಿದೆ ಅಂತಂದರೆ, ಆ ಶಾಲೆಯನ್ನು ತೆರವುಗೊಳಿಸಬೇಕು, ನೀವು ಆದಷ್ಟು ಬೇಗನೆ ಖಾಲಿ ಮಾಡಿ, ನಿಮಗೆ ಒಂದು ದಿನದ ಗಡುವು ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತ ನಮಗೆ ಆ ಪತ್ರದಲ್ಲಿ ಉಲ್ಲೇಖನ ಆಗಿದೆ. ಹಾಗಾಗಿ ಅದಕ್ಕೆ SDMC ಅಧ್ಯಕ್ಷರಾದಂಥ ಆ ಒಂದು ಪತ್ರಕ್ಕೆ ಉಸ್ತುವಾರಿ ಸಚಿವರಾದಂಥ BZ Zameer Ahmed Khan ಅವರಿಗೆ ಪತ್ರದ ಮೂಲಕ ಮನವಿ ಮಾಡಿಕೊಂಡಿರುವುದನ್ನು ನಮಗೆ ಮಾಹಿತಿ ಸಿಕ್ಕಿದೆ. ಹಾಗಾಗಿ ಇಲ್ಲಿ ನಮ್ಮ ವಿಜಯನಗರ ಜಿಲ್ಲೆಯ ಹೊಸಪೇಟೆಯ SDMC ಅಧ್ಯಕ್ಷರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಕೇಳೋಣ ಈ ಉರ್ದು ಶಾಲೆಯ ಬಗ್ಗೆ ಯಾಕೆ ಈ ಥರ ಸಮಸ್ಯೆ ಆಗಿದೆ ಅಂತ. ಮೇಡಮ್, ಈಗ ಒಂದು ಸಮಸ್ಯೆ ಆಗಿದೆ, ಉರ್ದು ಶಾಲೆ ತೆರವುಗೊಳಿಸಿ ಅಂತ ಹೇಳಿ ಒಂದು ಲೆಟರ್ ಕೊಟ್ಟಿದ್ದಾರೆ ಅಂತ ಮಾಹಿತಿ. ಈಗ ಶಿಕ್ಷಣ ಅಧಿಕಾರಿಗಳು ಅದನ್ನು ಖಾಲಿ ಮಾಡ್ಬೇಕಂತ ಹೇಳಿದ್ರಂತೆ, ಅದಕ್ಕೇನು ಹೇಳ್ತೀರಾ ನೀವು?
ಹಾಂ, ಹೇಳಿದ್ರು ಸರ್.
ಏನಂತ
ಖಾಲಿ ಮಾಡಿದರೆ ನಮ್ಮ ಮಕ್ಕಳು ಎಲ್ಲಿ ಹೋಗಬೇಕು? ನಮ್ಮ ಮಕ್ಕಳಿಗೆ ಓದೋದು ಭಾಳ ತೊಂದರೆ ಆಗ್ತೈತಿ. ದೂರ ಹೋದರೆ ಅವ್ರಿಗೆ ಹೋಗೋಕೆ ಆಗಂಗಿಲ್ಲ. ಯಾಕಂದ್ರೆ ನಮ್ಮ ಮಕ್ಕಳು ಇಲ್ಲೇ ಓದೋದು, ಬಡ ಜನರಿದ್ದಾರೆ. ಯಾಕಂದ್ರೆ ಮಕ್ಕಳು ಬಿಟ್ಟು ಕೆಲ್ಸಕ್ಕೆ ಹೋಗೋ ಜನ ಭಾಳ ಜನ ಇದ್ದಾರೆ. ಅದಕ್ಕೆ ನಮಗೆ ಇಲ್ಲೇ ಸವಲತ್ತು ಮಾಡಿಕೊಡಿ, ಮಾಡಿಕೊಡ್ತೀವಿ.
ಈಗ ನೀವು ಒಂದು ಲೆಟರ್ ಕೊಟ್ಟಿದ್ದೀರಾ, ಒಂದು ಉಸ್ತುವಾರಿ ಸಚಿವರ ಗಮನಕ್ಕೆ ತಂದಿದ್ದೀರಾ ಅಂತ ಮಾಹಿತಿ ಸಿಕ್ಕಿದೆ. ಏನು ಉಲ್ಲೇಖನ ಮಾಡಿದ್ದೀರಿ ನೀವು ಲೆಟ್ರಲ್ಲಿ?
ನಾವು ಕೊಟ್ಟಿದ್ದೀವಿ ಸರ್, ಅವರು ನಮಗೆ ಮಾತಾಡೋಕೆ ಕೊಟ್ಟಿಲ್ಲ.
ಅವರು ಲೆಟ್ರ್ ಕೊಟ್ರೂ ನಮಗೆ ಅವ್ರ ಕಡೆ ತಲ್ಪೋಕ್ಕೂ ಕೊಟ್ಟಿಲ್ಲ.
ಯಾರು?
ಸರಿ ರೀ ಸರಿ ರೀ ಅಂಥೇಳಿ ಅಂಜುಮನ್ ಕಮಿಟಿಯವರು ಇಮಾಮ್ ಸರ ಅಂಥೇಳಿ ಅವರು
ಈಗ ನೀವು ಮತ್ತೆ ಒಂದು ಲೆಟರ್ ಹಾಕಿದ್ದೀರಾ ಅವರಿಗೆ ಅಂತ?
ಹಾಕಿದ್ದೀವಿ ಸರ್. ನಾವು ಹಾಕಿದ್ರೂ ನಮಗೆ ಏನು ಆ ಕಡೆಯಿಂದ ಇದು ಬಂದಿಲ್ಲ.
ಹಾಂ.
ನಮಸ್ಕಾರ ಸರ್, ನಾವು ಉರ್ದು ಶಾಲೆಯಲ್ಲಿ ನಮ್ಮ ಮಕ್ಕಳು ಓದುತ್ತಿದ್ದಾವೆ. ನಾವು ಇಲ್ಲಿ ಶಾಲೆ ಸನಿಹ ಆಗ್ತೈತೆ ಅಂತ ಶಾಲೆಗೆ ಕಳಿಸಿದ್ದೀವಿ. ಇವಾಗ ನೋಡಿದರೆ ಇವರು ಪೋಷಕರಿಗೆ ನಮಗೆ ಬೇರೆ ಕಡೆಗೆ ಶಿಫ್ಟ್ ಮಾಡ್ತೀನಿ ಅಂತಿದ್ದಾರೆ. ನಮಗೆ ಯಾವುದೇ ಥರದ ಆ ಕಡೆಗೆ ಕಳಿಸಿದ್ರೆ ನಮಗೆ ವ್ಯವಸ್ಥೆ ಇಲ್ಲ. ನಾವೇನು ಹೇಳಕತ್ತೀವಿ, ನಮಗೆ ಇಲ್ಲಿ ಇದ್ದರೆ ಶಾಲೆ ನಾವು ಕಳಿಸ್ತೀವಿ, ಬೇರೆ ಕಡೆಗಾದರೆ ನಾವು ಶಾಲೆಗೆ ಕಳಿಸೋದಿಲ್ಲ. TC ತೊಗೊಂಡು ನಮ್ಮ ಮಕ್ಕಳಿಗೆ ನಾವು ಕರ್ಕೊಂಡು ಹೋಗಲು ಬಂದಿದ್ದೇವೆ. ನಮಗೆ ಆದಷ್ಟು ಇದು ಇಲ್ಲಿ ಇದೆಯಲ್ಲ ಕಸ್ತೂರಿ ಬಾ ಶಾಲೆ, ಇದು ಭಾಳ ಬೇಸಿದೆ ನಮಗೆ. ನಮಗೆ ಇಲ್ಲೇ ಇರಬೇಕು, ನಮಗೆ ಬೇರೆ ಕಡೆಗೆ ವ್ಯವಸ್ಥೆ ಬೇಡ. ಇಲ್ಲ ಹೊಸ ಶಾಲೆ ಎಲ್ಲ ನಮಗೆ ಮಾಡಿಕೊಟ್ಟ ಮೇಲೆ ಇದೇ ಏರಿಯಾದಲ್ಲಿ ಮಾಡಿಕೊಟ್ರೆ ಮಾತ್ರ ನಾವು ಶಾಲೆಗೆ ಕಳಿಸ್ತೀವಿ, ಇಲ್ಲಾಂದರೆ ನಮಗೆ TC ಕೊಟ್ಟು ನಮ್ಮ ಮಕ್ಕಳಿಗೆ ನಾವು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಕತ್ತೀವಿ. ಎದಕ್ಕಂದರೆ ಇವಾಗಿನ ಪೊಸಿಷನ್ನಲ್ಲಿ ನಮ್ಮ ಮಕ್ಕಳು ಬೇರೆ ಸೈಡಿಗೆ ಕಳಿಸಿದ್ರೆ ನಮಗೆ ಅಲ್ಲಿ ಇದು ಇರೋದಿಲ್ಲ ಅಂತ ನಮಗೆ ಹೇಳಕತ್ತೀವಿ. ಸೇಫ್ಟಿ ನಮಗೆ ಇಲ್ಲಿದೆ ಅಂತ ನಾವು ಕಳಿಸ್ತಾಕತ್ತೀವಿ. ಬೇರೆ ಕಡೆಗೆ ಆದರೆ ಭಾಳ ದೂರ ಆಗ್ತೈತೆ, ನಮ್ಮ ಹುಡುಗರು ಕೂಡ ಓದೋದಲ್ಲಿ ಇದು ಮಾಡೋಗಿದಿಲ್ಲ. ಅದಕ್ಕೆ ನಮಗೆ ಇಲ್ಲೇ ಭಾಳ ಬೇಸಿದೆ, ನಮಗೆ ಇಲ್ಲೇ ಶಾಲೆ ಮಾಡಬೇಕು.
ನಮಸ್ತೆ. ನಮ್ಮ ಮಕ್ಕಳಿಗೆ ನಮಗೆ ಇಲ್ಲೇ ಕಳಿಸ್ಬೇಕನ್ನೋದು ಉದ್ದೇಶ ಇದೆ. ನಾವು ಬೇರೆ ಕಡೆ ಕಳಿಸಲ್ಲ ನಮ್ಮ ಮಕ್ಕಳಿಗೆ. ನೀವು ದಯವಿಟ್ಟು ಇಲ್ಲೇ ಮಾಡಿಕೊಡ್ಬೇಕು ನಮಗೆ. ಅಂಜುಮನ್ ಕಮಿಟಿ ಇದೆಯಲ್ಲ, ಅಂಜುಮನ್ ಕಮಿಟಿ ಮಾಡಿದ್ದಿದ್ದು ನಮಗೆ ಬೇಡ.
ಅಂಜುಮನ್ ಕಮಿಟಿ
ನಮ್ಮ ಮಕ್ಕಳಿಗೆ ಇಲ್ಲೇ ಹತ್ರ ಆಗ್ತೈತೆ ಅಂತ ನಾವು ಕಳಿಸ್ತೀವಿ, ಕಳಿಸ್ಲೇಬೇಕು. ನಾವು ಇಲ್ಲೇ ಕಳಿಸ್ತೀವಿ, ಇಲ್ಲೇ ಇರಲೇಬೇಕು ನಮಗೆ ಶಾಲೆ.
ಜಿಲ್ಲಾ ಅಧಿಕಾರಿಗಳಿಗೆ ಅವರಲ್ಲಿ ತರ್ತೀವಿ ನಾವು. ಜಮೀರ್ ಅಹಮದ್ ಸರ್ ಅಂದರೆ ನಾವು ಭಾಳ ತಲ್ಲಿ ಕೇಳಿದ್ದೀವಿ, ನಮಗೆ ಭಾಳ ಥರದ್ದು ಸವಲತ್ತು ಮಾಡಿದ್ದಾರೆ ಸರ್. ನಮ್ಮ ಏರಿಯಾದಲ್ಲಿ ಬಂದು ಕೂಡ ಜಮೀರ್ ಅಹಮದ್ ಸರ್ ನಿಮಗೆ ಮನವಿ ಮಾಡ್ತಿದ್ದೀವಿ ಸರ್, ನೀವು ಬಂದು ಯಾವುದೇ ಥರದ್ದು ನಮಗೆ ಇಲ್ಲಿ ತೊಂದರೆ ಆಗ್ಲಾರ್ದಂಗೆ ನೀವು ಮುಂದೆ ಉಳಿಸಿ ಕೊಡಬೇಕು ಸರ್. ಯಾಕಂದರೆ ಇಲ್ಲಿ ಭಾಳ ಥರದ್ದು ವ್ಯವಸ್ಥೆ ಇಲ್ಲ ಸರ್, ಮುಸ್ಲಿಂ ಬಾಂಧವರಿಗಾಗಲಿ ಯಾರಿಗೂ ಆಗಲಿ, ಒಟ್ಟು ಬಡವರಿಗೆ ಯಾವುದೇ ಥರದ್ದು ಇಲ್ಲ ಸರ್. ಇಲ್ಲ ಸರ್, ನಮಗೆ ಭಾಳ ತೊಂದರೆ ಆಗ್ತಿದೆ. ಜಮೀರ್ ಅಹಮದ್ ಸರ್ ಅವರು ನೀವು ಬಂದು ಇಲ್ಲಿ ಆದಷ್ಟು ಬೇಗ ನೀವು ಬರ್ಬೇಕಂತ ನಾವು ಕೇಳ್ಕೊಂತಿದ್ದೀವಿ ಸರ್. ಇಲ್ಲಿ ನಮ್ಮ ಹುಡುಗರಿಗೆ ಭಾಳ ಪ್ರಾಬ್ಲಮ್ ಆಗ್ತಿದೆ. ಇವಾಗ ಅವ್ರು ಇವಾಗನೇ ಶಾಲೆ ಖಾಲಿ ಮಾಡ್ರಿ ಅಂತ ಹೇಳಿದಾರಂತೆ. ನಮಗೆ ಇದು ಆಗಲ್ಲ ಸರ್. ಯಾಕಂದರೆ ಸನಿಹವಿದ್ರೆ ಶಾಲೆಗೆ ಕಳಿಸ್ತೀವಿ, ದೂರ ಆದರೆ ನಮ್ಮ ಪೇರೆಂಟ್ಸಿಗೆ ಕೂಡ ತೊಂದರೆ ಆಗ್ತೈತೆ, ಚಿಲ್ಡ್ರನ್ಸಿಗೆ ಕೂಡ ಭಾಳ ಪ್ರಾಬ್ಲಮ್ ಆಗ್ತೈತೆ ಸರ್. ಜಿಲ್ಲಾಧಿಕಾರಿಗಳು ಕೂಡ ಇದ್ರ ಬಗ್ಗೆ ಇದು ಮಾಡ್ಬೇಕು ಸರ್, ವ್ಯವಸ್ಥೆ ಮಾಡಿ ಕೊಡಬೇಕು ನಮಗೆ ಆದಷ್ಟು. ಭಾಳ ಬೇಸಿದೆ ಸರ್ ಶಾಲೆ. ನಮಗೆ ಮುಸ್ಲಿಂ ಸಮುದಾಯದವರಿಗೆ ಈ ಶಾಲೆಯನ್ನು ತೆಗೆಯಲಿಕ್ಕೆ ಹಕ್ಕು ಇಲ್ಲ. ಯಾಕಂದರೆ ನಮ್ಮದು ಪೂರ್ವರ ಕಾಲದಿಂದ ಬಂದಿರೋದು. ಯಾವತ್ತಿಗೂ ಶಾಲೆ ತೆಗೆಯೋದು ಆಲೋಚನೆ ಮಾಡಿರೋದು ಕಮಿಟಿಯವರು ತಪ್ಪು. ಯಾಕಂದರೆ ನಮಗೆ ಯಾವುದೇ ಥರದ್ದು ಸವಲತ್ತಿಲ್ಲ. ಮುಸ್ಲಿಂ ಬಾಂಧವರಂದರೆ ಅಷ್ಟು ಕೀಳುವಾಗಿ ನೋಡ್ತಾರೆ ಅವರು. ಕೀಳುವಾಗಿ ನೋಡೋದು ತೆಗಿಬೇಕು. ಎಲ್ಲರೂ ಒಂದೇ, ಕನ್ನಡ ಅಂದರೆ ಒಂದೇ, ಹಿಂದೂ ಮುಸ್ಲಿಂ ಸಮುದಾಯ ಅಂದರೆ ಒಂದೇ, ಎಲ್ಲ ಥರದ ಸಮುದಾಯರು ಒಂದೇ. ಎಲ್ಲರಿಗೂ ಪರಿಶೀಲನೆ ಮಾಡಿ ಎಲ್ಲ ಥರದ್ದು ಸವಲತ್ತು ಮಾಡಿ ಆಮೇಲೆ ಶಾಲೆ ತೆಗೆಯೋದು ವಿಚಾರಣೆ ಮಾಡಬೇಕು. ಸುಮ್ಮನೆ ಬಂದು ಶಾಲೆ ತೆಗಿತೀನಿ, ಅದು ತೆಗೀರಿ, ನೀವು ಇವತ್ತಿಂದ ಇವತ್ತೇ ಶಾಲೆಗೆ ಹೊರಗೆ ಹಾಕ್ರಿ ಅಂದರೆ ನಾವು ಪೋಷಕರು ಏನು ಮಾಡ್ತೀವಿ? ನಮ್ಮ ಹುಡುಗರಿಗೆ ನಮ್ಗೆ TC ಕೊಡ್ರಿ, ನಾವು ಕರ್ಕೊಂಡು ಹೋಗ್ತೀವಿ. ಈಗ DC ಆಫೀಸಲ್ಲಿಂದ ಅಲ್ಲಿ ಬಂದರು ಇಲ್ಲಿ ಬಂದರು ಯಾರ್ಯಾರ ಮನಸ್ಸಿಗೆ ಏನೇನು ಬರ್ತೈತೆ ಅದದು ಮಾಡೋದು ತಪ್ಪು.
ಮಾನ್ಯ ವಿಜಯನಗರ ಜಿಲ್ಲಾ ಸಾರ್ವಜನಿಕರೇ, ಈ ಒಂದು ಶಾಲೆಯನ್ನು, ಉರ್ದು ಶಾಲೆಯನ್ನು ಸ್ಥಳಾಂತರ ಮಾಡಿಸುವ ಬಗ್ಗೆ ಏನೆಲ್ಲ ಕಿತಾಪತಿಗಳು ನಡೀತಾ ಇದ್ದಾವೆ. ಇಲ್ಲಿ ಅಂಜುಮನ್ ಸಂಸ್ಥೆಯವರು ಹೊಸಪೇಟೆ ತಮ್ಮ ಉದ್ದಿಮೆಯನ್ನು ಅಭಿವೃದ್ಧಿಪಡಿಸಲು, ತಮ್ಮ ಬಿಸ್ನೆಸ್ಸನ್ನು ಅಭಿವೃದ್ಧಿಪಡಿಸಲು ಶಿಥಿಲಾವಸ್ಥೆಯ ನೆಪವೊಡ್ಡಿ ಇದೆ, ಶಿಥಿಲಾವಸ್ಥೆ ಇದೆ, ಇಲ್ಲ ನಂಗಿಲ್ಲ, ಶಿಥಿಲಾವಸ್ಥೆಯ ನೆಪವೊಡ್ಡಿ ಈ ಕಸ್ತೂರ್ಬಾ ಉರ್ದು ಶಾಲೆಯನ್ನು ಅಂಜುಮನ್ ಸಂಸ್ಥೆಯ ಜಾಗದಲ್ಲಿ ಸುಮಾರು 10 ವರ್ಷದಿಂದ ನಡೆಯುವಂಥ ಶಾಲೆಯನ್ನು ಸ್ಥಳಾಂತರಿಸಲು ವಿನಂತಿ ಮಾಡಿದ್ದಾರೆ. ಯಾರಿಗೆ? ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ. ಎಲ್ಲಿ ವಿನಂತಿ ಮಾಡಿದ್ದಾರೆ ಅಂದರೆ, ಇಲ್ಲೇ ಬಗಲಲ್ಲೇ ತಿಲಕ್ ಶಾಲೆಯಲ್ಲಿ ಸ್ಥಳಾಂತರ ಮರ್ಜ್ ಮಾಡುವ ಬಗ್ಗೆ ಒಂದು ವಿಚಾರವನ್ನು ಮಂಡನೆ ಮಾಡಿ ತಮ್ಮ ಒಂದು ಸರ್ವ ಸದಸ್ಯರ ಸಮ್ಮತಿಯೊಂದಿಗೆ ಅಂಜುಮನ್ ಸಂಸ್ಥೆ ಆದಷ್ಟು ಬೇಗ ಸ್ಥಳಾಂತರಿಸಿ ಖಾಲಿ ಮಾಡಿಸಿಕೊಡಿ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಪತ್ರವನ್ನು ಬರೆದಿರ್ತಾರೆ. ಮಾನ್ಯ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಾದಂಥ ಇಮಾಮ್ ನಿಯಾಜಿ ಅವರೇ, ನಿಮಗೆ ಗೊತ್ತಿದೆಯಾ ತಿಲಕ್ ಶಾಲೆಯ ಒಂದು ವ್ಯವಸ್ಥೆ ಯಾವ ಥರ ಇದೆ ಅಂತೇಳಿ? ಅಲ್ಲಿ 150 ವಿದ್ಯಾರ್ಥಿಗಳು, 6 ಕೊಠಡಿಗಳು, 6 ಕೊಠಡಿಯಲ್ಲಿ 3 ಕೊಠಡಿಗಳು ಅವರೇ ಉಪಯೋಗಿಸಿದ ಒಂದು ಶೌಚಾಲಯ, ಒಂದು ನೀರಿನ ವ್ಯವಸ್ಥೆ ಇರುವಂಥದ್ದು, ಒಂದು ಊಟದ ವ್ಯವಸ್ಥೆ, ಒಂದು ಆಫೀಸ್ ವ್ಯವಸ್ಥೆ ಇರೋ ಒಂದು 2 ರೂಮಲ್ಲಿ ಅವರ 150 ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡ್ತಾ ಇದ್ದಾರೆ. ಅದು ಯಾವ ಭಾಷೆಯಲ್ಲಿ? ಕನ್ನಡ ಮತ್ತು ಇಂಗ್ಲೀಷ್ ಭಾಷೆ, ಆಂಗ್ಲ ಭಾಷೆಯಲ್ಲಿ ಶಿಕ್ಷಣ ಸಿಗ್ತಾ ಇದೆ. ಮತ್ತು ಅಲ್ಲಿ ಕೊಠಡಿಗಳ ವ್ಯವಸ್ಥೆ ಇಲ್ಲ. ಏಕಾಏಕಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಂಜುಮನ್ ಸಂಸ್ಥೆಯವರು ಕೊಟ್ಟಿದ್ದಾರೆ ಈ ಲೆಟರ್ ಅಂತೇಳಿ ಒಂದು ವಾರದ ಟೈಮ್ ಇಟ್ಟು ಖಾಲಿ ಮಾಡ್ರಿ ಅಂತೇಳಿ ಈ ಕಸ್ತೂರ್ಬಾ ಶಾಲೆಯವರಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹೇಳ್ತಾರೆ ಅಂದರೆ ಈ ಮಕ್ಕಳನ್ನ ನಡು ಬೀದಿಯಲ್ಲಿ ನಿಂದ್ರಿಸ್ಬೇಕಾ? ಆ ಒಂದು ಶಾಲೆಯ ವ್ಯವಸ್ಥೆಯಲ್ಲಿ ಶಿಕ್ಷಕರು ಎಷ್ಟಿದ್ದಾರೆ, ಏನಿಲ್ಲ.
ಅಲ್ಲಿ ಕೊಠಡಿಗಳ ವ್ಯವಸ್ಥೆ ಏನಿದೆ ಅಂತ ಗೊತ್ತಿಲ್ಲ. ಕ್ಷೇತ್ರದ ಶಿಕ್ಷಣಾಧಿಕಾರಿಗಳೇ, ತಾವು ಒಮ್ಮೆ ಆದರೂ ಇಲ್ಲಿ ಭೇಟಿ ಕೊಟ್ಟು ಸ್ವಲ್ಪ ನೋಡಿದರೆ ಇಲ್ಲಿ ಪರಿಸ್ಥಿತಿ ಹೇಗಿದೆ ಅಂತ. ಈ ಒಂದು ಮಕ್ಕಳ ವಿದ್ಯಾಭ್ಯಾಸ ಇವತ್ತು ಶಾಲೆಯಲ್ಲಿ ಬಿಟ್ಟ ವಿದ್ಯಾರ್ಥಿಗಳಿಗೆ ಶಾಲೆಗೆ ಸೇರಿಸಿ ಅಂತೇಳಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಹಾಳು ಮಾಡ್ತಿರುವಾಗ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ನೀವು ನಡು ಬೀದಿಯಲ್ಲಿ ನಿಂದಿರಿಸಿ ಅವರ ವಿದ್ಯಾಭ್ಯಾಸವನ್ನು ಹಾಳು ಮಾಡಲು ಪ್ರಯತ್ನ ಮಾಡ್ತಾ ಇದ್ದೀರಲ್ಲ, ಇದು ಯಾವ ನೀತಿ ಸ್ವಾಮಿ? ಯಾವ ಶಿಕ್ಷಣ ನೀತಿಯಲ್ಲಿದೆ ಇದು? ಯಾವ ಶಿಕ್ಷಣ ವ್ಯವಸ್ಥೆಯಲ್ಲಿದೆ? ಒಟ್ಟಾರೆಯಾಗಿ ಉರ್ದು ಶಾಲೆಗಳನ್ನು ಸಂಪೂರ್ಣವಾಗಿ ಬಂದ್ ಮಾಡುವಂಥ ಹುನ್ನಾರ.